ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ 20ನೇ ಕಂತಿನ ಹಣ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ 20ನೇ ಕಂತಿನ ಹಣ ಇವತ್ತು ಯಾವ ಯಾವ ಜಿಲ್ಲೆಗೆ ಜಮಾ ಆಗುತ್ತೆ? ಇವತ್ತು ಜೂನ್ 2ನೇ ತಾರೀಕು ಇರೋದರಿಂದ ಪ್ರತಿ ಫಲಾನುಭವಿಗಳು ಕೂಡ ಇವತ್ತು 2000 ರೂಪಾಯಿ ಜಮಾ ಆಗ್ತಾ ಇರುವಂಥದ್ದು. ಆದರೆ ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟು ಹಣ ಜಮಾ ಆಗ್ತಾ ಇದೆ, ಎಷ್ಟು ಕಂತುಗಳು ಬಿಡುಗಡೆ ಆಗ್ತಾ ಇದೆ, ಇದರ ಬಗ್ಗೆ ಕ್ಲಿಯರಾಗಿ ಮಾಹಿತಿನ ತಿಳಿದುಕೊಳ್ಳೋಣ. ಮಾಹಿತಿಯನ್ನು ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಕೊನೆಯಲ್ಲಿ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ ನಿಮ್ಮ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಿಮ್ಮಲ್ಲಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ಉಪಯೋಗ ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಇರ್ತೀನಿ. ಯಾವುದೇ ಒಂದು ಹೊಸ ಅಪ್ಡೇಟ್ ಬಂದರೆ ನಾವು ಹಾಕುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಆಗ ನೀವು ವಿಡಿಯೋ ನೋಡಲಿಕ್ಕೆ ಅನುಕೂಲ ಆಗುತ್ತೆ ಅಂತಲೇ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಸ್ನೇಹಿತರೆ. ಬನ್ನಿ, ಒಂದು 20ನೇ ಕಂತಿನ ಹಣ ಇವತ್ತು ಯಾವ ಜಿಲ್ಲೆಯವರಿಗೆ ಜಮಾ ಆಗುತ್ತೆ, ಯಾವ ಯಾವ ಜಿಲ್ಲೆಗೆ ಜಮಾ ಆಗುತ್ತೆ ಮತ್ತು ಎಷ್ಟು ಕಂತುಗಳು ಇವತ್ತು ಜಮಾ ಆಗ್ತಾ ಇರುವಂಥದ್ದು ಫಲಾನುಭವಿಗಳ ಖಾತೆಗೆ ಅಂತ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿರ್ಬೋದು ನೀವು, ಈಗಾಗಲೇ 19 ಕಂತು ಎಲ್ಲ ಫಲಾನುಭವಿಗಳಿಗೂ ಕೂಡ ಜಮಾ ಆಗಿರುವಂಥದ್ದು ನಿಮಗೂ ಕೂಡ ಗೊತ್ತಿದೆ, ನಿಮಗೂ ಕೂಡ ಜಮಾ ಆಗಿರುತ್ತೆ. ಇಲ್ಲಿ 20ನೇ ಕಂತಿನ ಹಣ ಒಂದು ಬಾಕಿ ಉಳ್ಕೊಂಡಿದೆ. ಈ 20ನೇ ಕಂತು ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ, 20ನೇ ಕಂತು ನಮ್ಗೆ ಯಾವಾಗ ಬರುತ್ತೆ? ಈಗ ಪಟ್ಟಂತ 19ನೇ ತಾರೀಕಿಗೆ 19ನೇ ಕಂತು ಜಮಾ ಮಾಡಿದ್ದಾರೆ. ಈಗ ಪ್ರತಿ ಫಲಾನುಭವಿಗಳಿಗೂ ಕೂಡ 19ನೇ ತಾರೀಕಿಗೆ ಬಂದಿಲ್ಲ. ಈಗ ಮೊದಲಿಗೆ ಸ್ಟಾರ್ಟ್ ಆಗಿರೋದು 19ನೇ ತಾರೀಕಿಗೆ ಎಲ್ಲ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಮೌಂಟು 19ನೇ ಕಂತು. ಹಾಗಾಗಿ ಈಗ 20ನೇ ಕಂತು ಯಾವಾಗ ಬರುತ್ತೆ, ಅದು ಮೊಬೈಲ್ ನೋಡೋದು, ಮೆಸೇಜ್ ಓಪನ್ ಮಾಡೋದು ಈ ರೀತಿ ನಡ್ಕೊಂಡಿದೆ. ಫಲಾನುಭವಿಗಳು ಬರೀ ಮೆಸೇಜ್ಗೋಸ್ಕರ ಕಾಯ್ತಾ ಇದ್ದಾರೆ. ಕೆಲವರು ಬ್ಯಾಂಕಿಗೆ ಹೋಗಿ ಅದು ಕೂಡ ಜಮಾ ಆಗಿದೆ ಅಂತ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಲ್ಲಿ ಇವತ್ತು ಎಲ್ಲ ಒಂದು ಕರ್ನಾಟಕದಾದ್ಯಂತ 31 ಜಿಲ್ಲೆಯವ್ರಿಗೂ ಕೂಡ ಇವತ್ತು, ಅಂದರೆ ಎಲ್ರಿಗೂ ಕೂಡ ಜಮಾ ಆಗೋದಿಲ್ಲ. 31 ಜಿಲ್ಲೆಯಲ್ಲಿ ಇರುವಂಥ ಇಂತಿಷ್ಟು ಜನರಿಗೆ ಅಂತ ಫಲಾನುಭವಿಗಳಿಗೆ ಅಂತ ಜಮಾ ಆಗ್ತಿದೆ. ಇವತ್ತು ಜೂನ್ 2 ಇರೋದರಿಂದ ಫಲಾನುಭವಿಗಳು ಕರ್ನಾಟಕದಾದ್ಯಂತ ಎಲ್ಲ ಫಲಾನುಭವಿಗಳು ಹಣವನ್ನು ಇವತ್ತು ಬ್ಯಾಂಕ್ ಖಾತೆಗೆ ಕಾಣ್ಬೋದು ಇವತ್ತು. ಆದರೆ ಎಷ್ಟು ಇದ್ದಾರೆ ಫಲಾನುಭವಿಗಳು ಅಷ್ಟು ಫಲಾನುಭವಿಗಳಿಗೆ ಜಮಾ ಆಗೋದಿಲ್ಲ. ಒಂದಿಷ್ಟು ಜನರಿಗೆ ಒಂದೊಂದು ಜಿಲ್ಲೆಯಲ್ಲಿ ಇಷ್ಟಿಷ್ಟು ಜನ ಅಂತ ಜಮಾ ಆಗುತ್ತೆ. ಒಟ್ಟಿನಲ್ಲಿ ಕರ್ನಾಟಕದಾದ್ಯಂತ ಎಲ್ಲ ಫಲಾನುಭವಿಗಳು ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you. ವಿಡಿಯೋನ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.